ನಮ್ಮ ದೇಹದಲ್ಲಿ ಕೆಲವು ಕಡೆಗಳಲ್ಲಿ ಈ ಒಂದು ರೀತಿ ತುರಿಕೆ ಶುರುವಾಗುತ್ತೆ, ನಂತರ ಕಜ್ಜಿ ಆಗ್ತದೆ, ಅಥವಾ ಕೆಲವರಿಗೆ ರಿಂಗ್ ವರ್ಮ್ ಅಂತ ಹೇಳ್ತಾರಲ್ಲ, ಈ ಸಮಸ್ಯೆ ಕೂಡ ಬರ್ತದೆ. ಇದೆಲ್ಲದಕ್ಕೊಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಮನೆಮದ್ದು ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ ಈ ಬೆವರು ಕೆಲವು ಕಡೆ ಎಲ್ಲ ಸೇರಿಕೊಂಡು ಅಲ್ಲಿ ತುರಿಕೆ ಪ್ರಾರಂಭ ಆಗ್ತದೆ ನಮ್ಮ ದೇಹದಲ್ಲಿ. ಅದಾದಮೇಲೆ ಅಲ್ಲೇ ಕಜ್ಜಿಗಳು ಕೂಡ ಆಗ್ತದೆ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ರಿಗೂ ಇರುವಂತಹ ಸಮಸ್ಯೆ. ಈ ಸಮಸ್ಯೆಗೆ ನೀವು ಬೇರೆ ಬೇರೆ ಮೆಡಿಸಿನ್ ಟ್ರೈ ಮಾಡ್ತೀರಾ, ಆದರೂ ಕೂಡ ಗುಣ ಆಗಲ್ಲ. ಅದ್ರ ಬದಲಿಗೆ ಒಂದು ಅದ್ಭುತವಾದ ಮನೆ ಮದ್ದು ಮತ್ತು ತುಂಬ ಚೀಪಾಗಿ ನಿಮಗೆ ಮಾಡಿಕೊಳ್ಳುವಂತಹದ್ದು ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಎಷ್ಟೇ ಇಚ್ಚಿಂಗ್ ಅಥವಾ ಈ ತುರಿಕೆ ಇರಲಿ ಅಥವಾ ಕಜ್ಜಿಯಾಗಿರಲಿ ಸಂಪೂರ್ಣವಾಗಿ ಗುಣ ಆಗ್ತದೆ. ಕೇವಲ ಒಂದು ಹದಿನೈದು ಇಪ್ಪತ್ತು ದಿನ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿದರೆ ಸಾಕು, ಸಂಪೂರ್ಣ ನಿವಾರಣೆ ಆಗ್ತದೆ. ಒಂದು ಎರಡು ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ, ಇದೆರಡನ್ನೂ ನೀವು ಟ್ರೈ ಮಾಡ್ಬೋದು. ನೋಡಿ, ಇದಕ್ಕೆ ಮುಖ್ಯವಾಗಿ ನಾನು ಉಪಯೋಗಿಸ್ಕೊತ ಇರೋದು ಅರಿಶಿನ. ಅರಿಶಿನ ನಿಮ್ಗೆ ಗೊತ್ತಿದೆ, ಇದು ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ. ಹಾಗೆ ಚರ್ಮಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೆ ಅರಿಶಿನ ಇದೆಯಲ್ಲ, ಇದು ಅದ್ಭುತವಾದಂತಹ ಮನೆಮದ್ದು. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಉಪಯೋಗಿಸ್ತೇವೆ. ಅದೇ ರೀತಿಯಲ್ಲಿ ಈ ಕಜ್ಜಿಯನ್ನು ಹೇಗೆ ನಿವಾರಣೆ ಮಾಡೋದು ಅಥವಾ ಈ ತುರಿಕೆಯನ್ನು ಹೇಗೆ ನಿವಾರಣೆ ಮಾಡೋದು ಅಂತ ತಗೊಂಡು ಹೇಳ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ನಾವು ಅರಿಶಿನ ಪುಡಿನ ತಗೊಳ್ಬೇಕು. ಅದನ್ನ ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಬೇಕು, ಜಾಸ್ತಿ ಬೇಡ. ನಾವು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ನಾವು ನೀರು ಹಾಕ್ಕೋಬೇಕು. ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ, ಮತ್ತು ಕಮ್ಮಿ ಆದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು ನಾವು. ನಂತರ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕಾಗ್ತದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ನಿಮ್ಗೆ ಎಲ್ಲಿ ಈ ಸಮಸ್ಯೆ ಇರ್ತದೆ ಅಂದರೆ ಕಜ್ಜಿ ಇರ್ಬೋದು ಅಥವಾ ತುರಿಕೆ ಜಾಸ್ತಿ ಇರುವಂತಹ ಸ್ಥಳಕ್ಕೆ ಇದನ್ನು ಒಂದು ಒಮ್ಮೆ ಕ್ಲೀನಾಗಿ ಆ ಸ್ಥಳವನ್ನು ಕ್ಲೀನಾಗಿ ತೊಳ್ಕೊಂಡು, ಅಂದರೆ ಕೈ ಇರ್ಬೋದು ಅಥವಾ ತೊಡೆ ಸಂಧಿ ಇರ್ಬೋದು ಅಥವಾ ಬೆರಳುಗಳ ಮಧ್ಯೆ ಇರ್ಬೋದು, ಅಂದರೆ ಕಾಲು ಬೆರಳುಗಳ ಮಧ್ಯದಲ್ಲಿ ಕೂಡ ಈ ರೀತಿ ಸಮಸ್ಯೆ ಇರುತ್ತೆ, ಯಾಕಂದರೆ ಬೆವರು ನಿಲ್ತಾ ಇರ್ತದೆ ಅಲ್ಲಿ. ಅಂಥ ಸ್ಥಳಕ್ಕೆ ಇದನ್ನು ಹಚ್ಚಬೇಕು. ಹಚ್ಚಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ನಂತರ ನೀವು ಇದನ್ನು ತೊಳೆದು ತೆಗಿಬೋದು. ಈ ರೀತಿ ನೀವು ಮಾಡ್ತಾ ಬಂದರೆ, ಹೇಳಿದ್ನಲ್ಲ, ಒಂದು ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ದಿನ ಈ ಥರ ಮಾಡ್ತಾ ಬನ್ನಿ, ಖಂಡಿತವಾಗಿ ನಿಮಗೆ ಈ ಸಮಸ್ಯೆ ಇದೆಯಲ್ಲ ಇದು ನಿವಾರಣೆ ಆಗ್ತದೆ. ಇನ್ನೊಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಒಂದು ಬೌಲಿಗೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಸೋಡಾ ಅಥವಾ ಕುಕ್ಕಿಂಗ್ ಸೋಡಾನ ಹಾಕ್ಕೊಳ್ಳಿ. ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೇಲಿ ಇರುವಂತಹದ್ದು. ನಂತರ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಅಂದರೆ ನಮ್ಗೆ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಕಿಲ್ಲ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕೂಡ ಇದನ್ನು ಕೂಡ ಅಷ್ಟೇ ಮಿಕ್ಸ್ ಮಾಡಿ ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಈ ಪೇಸ್ಟ್ ಟೈಪ್ ಆಗಿದೆ ಈಗ. ಇದನ್ನು ಕೂಡ ಅಷ್ಟೇ ನೀವು ಎಲ್ಲಿ ಈ ಸಮಸ್ಯೆ ಇದೆಯೋ, ಅಂದರೆ ಈ ಕಜ್ಜಿ ಇರುವಂಥ ಸ್ಥಳ ಅಥವಾ ತುರುಕಿ ಇರುವಂಥ ಸ್ಥಳಕ್ಕೆ ಇದನ್ನು ಕೂಡ ಅಷ್ಟೇ ಈ ರೀತಿಯೆಲ್ಲ ಹಚ್ಕೊಳ್ಳಿ. ಈ ರೀತಿ ಪೇಸ್ಟ್ ಮಾಡ್ಕೊಂಡು ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಕ್ಲೀನಾಗಿ ಅದನ್ನು ತೊಳೆದು ತೆಗೆದುಬಿಡಿ ಸಾಕು. ಈ ರೀತಿ ನೀವು ಮಾಡ್ತಾ ಬನ್ನಿ. ನಾನು ಹೇಳಿದ್ನಲ್ಲ, ಕೇವಲ ಹದಿನೈದು ದಿನದಲ್ಲಿ ನಿಮ್ಗೆ ಈ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಗುಣ ಆಗ್ತದೆ. ನೋಡಿದ್ರಲ್ಲ, ಕಜ್ಜಿ, ತುರಿಕೆ ಅಥವಾ ಇಚ್ಚಿಂಗ್ ಸಮಸ್ಯೆ, ಈ ಥರ ಯಾವುದೇ ಸಮಸ್ಯೆ ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆ ಇದ್ದರೆ ಅದಕ್ಕೊಂದು ಅದ್ಭುತವಾದಂತಹ ಎರಡು ಮನೆಮದ್ದುಗಳನ್ನು ಇಲ್ಲಿ ಹೇಳಿದ್ದೇನೆ. ಇದೆರಡು ಕೂಡ ಅಷ್ಟೇ ತುಂಬ ಎಫೆಕ್ಟಿವ್ ಮತ್ತು ತುಂಬ ಫಾ ತುಂಬ ಫಾಸ್ಟಾಗಿ ರಿಕವರಿ ಆಗಲಿಕ್ಕೆ ನಿಮಗೆ ಸಹಾಯ ಮಾಡ್ತದೆ. ಈ ಒಂದು ಮನೆಮದ್ದುಗಳನ್ನು ಟ್ರೈ ಮಾಡಿ ನಿಮಗೆ ಇದರ ರಿಸಲ್ಟ್ ಕೆಲವೇ ದಿನಗಳು ಗೊತ್ತಾಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.